ಕಿಚನ್ಗೆ ಸ್ವಾಗತ. ಇವತ್ತು ನಾನು ಮದ್ದೂರು ವಡೆನ ತುಂಬಾ ಸಿಂಪಲ್ ಮೆಥಡಲ್ಲಿ ಗರಿ ಗರಿ ಹಾಗೆ ಎಲ್ಲರಿಗೂ ಇಷ್ಟ ಆಗೋ ಥರ ಸ್ನ್ಯಾಕ್ಸ್ ತುಂಬ ಬೇಗ ಆಗೋಗುತ್ತೆ, ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಮೊದಲಿಗೆ ನೋಡ್ಬೋದು, ಮದ್ದೂರು ವಡೆಗೆ ಯಾವಾಗಲೂ ಈರುಳ್ಳಿ ಜಾಸ್ತಿ ಇರಬೇಕು, ಆಗ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಕಡಲೆ ಬೀಜನ ತರಿ ತರಿಯಾಗೆ ನಾವು ರುಬ್ಕೊಂಡ್ಬಿಡೋಣ. ತರಿ ತರಿ ಇರಬೇಕು, ಜಸ್ಟ್ ಒಂದು ಗ್ರೈಂಡ್ ಮಾಡ್ಕೊಳ್ಳಿ ಸಾಕು. ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ, ಹುರಿದು ಬಿಟ್ಟು ಸಿಪ್ಪೆ ತೆಗ್ದಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ನೋಡಿ, ಇದೊಂದು ನಾನು ಒಂದು ಅರ್ಧ ಇಡೀ ಆಗುವಷ್ಟು ಮೆಣಸಿನ್ಕಾಯಿನ ಹಾಕ್ಕೊತಿದ್ದೀನಿ. ಈಗ ತರಿ ತರಿಯಾಗಿ ರುಬ್ಕೊಂಬಿಡೋಣ. ಇದು ನಾನು ತರಿ ತರಿಯಾಗಿದೆ ನೋಡಿ ಕಡಲೆ ಬೀಜ. ಈಗ ಕಡಲೆ ಬೀಜನ ಹಾಕ್ಕೊಂಬಿಡೋಣ ಇದರಲ್ಲಿ. ಕಾಯಕ್ಕೆ ಇಟ್ಟಿದ್ದೀನಿ. ಕಾದಿರೋ ಎಣ್ಣೆ ಇದಕ್ಕೆ ಹಾಕ್ಕೋಬೇಕಾಗತ್ತೆ. ಈಗ ಮೈದಾ ಹಿಟ್ಟು ಹಾಕ್ಕೊಳ್ತೀನಿ ನೋಡಿ. ಎಣ್ಣೆ ಆಫ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಕಾದರೆ ಸಾಕು ಎಣ್ಣೆ. ಇದೊಂದು 3 ಬಟ್ಲಾಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಇದೊಂದು ಬಟ್ಲು ಮೆತ್ತಿಗೆ ಮೆತ್ತಿಗೆ ಹಂಗೆ ಹೋಗ್ಬಿಟ್ವಿ ತಲೆ. ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟು, ಇದೊಂದು ಅರ್ಧ ಕಪ್ ಸಾಕು ಅಕ್ಕಿ ಹಿಟ್ಟು. ಹಾಗೆ ಚಿರೋಟಿ ರವೆನ ನಾನು ಬಳಸ್ಕೊತಾ ಇದ್ದೀನಿ. ಬೇಕಿದ್ರೆ ಮಾಮೂಲಿ ಬಾಂಬೆ ರವೆನೂ ಹಾಕ್ಕೋಬೋದು. ಇದೊಂದು ಪೂರ್ತಿ ಕಪ್ ಆಗೋಷ್ಟು ಚಿರೋಟಿ ರವೆನ ಹಾಕ್ಕೊತಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಪುಡಿ ಉಪ್ಪು ಹಾಕ್ತಿದ್ದೀನಿ ರುಚಿಗೆ ತಕ್ಕಷ್ಟು. ಎಳ್ಳು ಎಳ್ಳು ಹಾಗೆ ಸ್ವಲ್ಪ ಬಿಳಿ ಎಳ್ಳು, ಹಾಗೆ ಕರಿಬೇವು ಸೊಪ್ಪು. ಈಗ ನಾವು ಬಿಸಿ ಮಾಡಿರುವಂಥ ಎಣ್ಣೆ ಹಾಕೊಂಬಿಡೋಣ. ಹಾಗೆ ಒಂದು ಅರ್ಧ ಸ್ಪೂನ್ ಹಾಕುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ಕೊಳ್ಳಿ ಸಾಕು.
ಪೂರ್ತಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ಪೂನಿಗಿಂತ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಪೂರ್ತಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಈ ರೀತಿ ಮಾಡಿ. ಈಗ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಉಂಡೆ ಹಿಡಿಯೋ ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ನೀರು ನೋಡಿ ನೋಡಿ ಹಾಕ್ಕೊಳ್ಳಿ. ತುಂಬ ತೆಳು ಆದರೆ ಬೇಕಿದ್ದರೆ ನೀವು ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ಇಲ್ಲಾಂದರೆ ಮೊದಲೇ ನೀವು ನೀರನ್ನ ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಮಗೆ ವಡೆ ತಟ್ಟೋ ಅದಕ್ಕೆ ಬರಬೇಕು ಹಿಟ್ಟು. ಹಿಟ್ಟನ್ನ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಈ ರೀತಿ ಉಂಡೆ ಬರಬೇಕು. ತುಂಬ ನೀರಾಗೆ ಮಿಕ್ಸ್ ಮಾಡ್ಕೋಬೇಡಿ. ಈ ರೀತಿ ಒಂದೊಂದೇ ಉಂಡೆಗಳನ್ನ ನಿಮಗೆ ವಡೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟಕ್ಕೆ ಉಂಡೆ ಇಟ್ಕೊಳ್ಳಿ. ಈ ರೀತಿ ಕೈಗೆ ಅಂಟುತ್ತೆ ಸ್ವಲ್ಪ ಎಣ್ಣೆ ಅಥವಾ ನೀರನ್ನ ಇದಕ್ಕೆ ಕೈಗೆ ಒದ್ದೆ ಮಾಡ್ಕೊಳ್ಳಿ. ನಾನು ನೀರನ್ನ ಒದ್ದೆ ಮಾಡಿಕೊಂಡು ಉಂಡೆ ಇಟ್ಕೊತೀನಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ವಡೆ ಮಾಡೋಕ್ಕೆ. ಹಾಗೆ ಈಗ ಇದೊಂದು ಬಟರ್ ಶೀಟ್ ಎತ್ಕೊಂಡು ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ. ಇದ್ರ ಮೇಲೆ ವಡೆಗಳನ್ನ ತಟ್ಕೊಂಬಿಡೋಣ. ನೋಡಿ, ಮದ್ದೂರು ವಡೆ. ಈ ರೀತಿ ಎಳ್ಳು ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಯಾಕಂದರೆ ಎಣ್ಣೆನಲ್ಲಿ ಹಾಕುವಾಗ ಒಮ್ಮೊಮ್ಮೆ ಎಣ್ಣೆನಲ್ಲೆಲ್ಲ ಎಳ್ಳು ಬಿಡೋ ಚಾನ್ಸಸ್ ಇರುತ್ತೆ. ಟೇಸ್ಟ್ ಚೆನ್ನಾಗಿರುತ್ತೆ ನೀವು ಈ ರೀತಿ ಎಳ್ಳು ಹಾಕಿ ಮಾಡಿದ್ರೆ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ.
ನೋಡಿ ಎಷ್ಟು ಚೆನ್ನಾಗಿ ವಡೆಗಳು ಬರ್ತಿದೆ ಅಂತ ಹೇಳಿ. ತುಂಬ ತೆಳುಗು ತಟ್ಕೋಬೇಡಿ, ತುಂಬ ದಪ್ಪಕ್ಕೂ ತಟ್ಟಬೇಡಿ, ಮೀಡಿಯಮಲ್ಲಿ ತಟ್ಟಿ, ಮೀಡಿಯಮ್ ಸೈಜಲ್ಲಿ. ನೋಡಿ, ಎಣ್ಣೆ ಇನ್ನೂ ಬಿಸಿ ಆಗಬೇಕು ಚೆನ್ನಾಗಿ. ನೋಡೋಣ ಎಣ್ಣೆ ಬಿಸಿ ಆಗಿದೆಯಾ ಅಂತ. ಇನ್ನೂ ಇಲ್ಲ, ಇನ್ನೊಂದು ಸ್ವಲ್ಪ ಬಿಸಿ ಆಗಲಿ ಎಣ್ಣೆ. ನೋಡ್ಬೋದು, ಅಂಟೋ ಥರ ಇದ್ದರೆ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ನೀವು ಈ ರೀತಿ ಮಾಡ್ಕೊಳ್ಳಿ, ವಡೆಗಳನ್ನ ತಟ್ಕೊಳ್ಳಿ. ಈಗ ಎಣ್ಣೆನಲ್ಲಿ ಹಾಕ್ತಾಯಿದ್ದೀನಿ. ನೋಡ್ಬೋದು, ತಳಕ್ಕೆ ಹೋಗಿ ಹಾಗೆ ಮೇಲೆ ಎದ್ದು ಬರ್ತಿದೆ. ನೋಡ್ಬೋದು ವಡೆಗಳು ಎಷ್ಟು ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ನಾವು ಹಾಕಿದ ಈರುಳ್ಳಿ ಹಾಗಾಗೆ ಕಾಣಬೇಕು, ಗೋಲ್ಡನ್ ಬ್ರೌನ್ ಕಲರ್ಗೆ ಚೆನ್ನಾಗಿ ಟರ್ನ್ ಆಗಬೇಕು. ಅಲ್ಲಿ ತನಕ ಡೀಪ್ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದೊಂದು ಸ್ವಲ್ಪ ಲೇಟ್ ಪ್ರೋಸೆಸ್ಸು, ಹಾಗೆ ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ತಾಳ್ಮೆಯಿಂದ ಮಾಡ್ತೀವೋ ಅಷ್ಟು. ಇನ್ನೊಂದು 2 ನಿಮಿಷ ಚೆನ್ನಾಗಿ ಫ್ರೈ ಆಗಲಿ, ಡೀಪ್ ಫ್ರೈ ಆಗಲಿ. ನೋಡ್ಬೋದು ಈಗ ರೆಡಿ ಆಗಿದೆ. ಈಗ ನಾನು ಎಣ್ಣೆಯಿಂದ ಹೊರಗಡೆ ತೆಗಿತಿದ್ದೀನಿ. ನೋಡಿ ಕಲರ್ ನೋಡಿ ಹೇಗಿದೆ ಅಂತ, ಘಮ ಅಂತೂ ಸೂಪರಾಗಿ ಬರ್ತಿದೆ. ನೀವು ಯಾವಾಗ ಬೇಕಾದರೂ ಆವಾಗ ಸಂಜೆ ಟೈಮ್ನಲ್ಲಿ ಸ್ನ್ಯಾಕ್ಸಿಗೆ ಬೇಕಾದರೂ ಸ್ನ್ಯಾಕ್ಸಿಗೆ ಮಾಡ್ಬೋದು, ಅಥವಾ ಹಬ್ಬ ದಿನಗಳಲ್ಲಿ ಏನಾದರೂ ಮನೆಯಲ್ಲಿ ತಿಂಡಿಗಳು ಮಾಡಬೇಕಂದ್ರೂ ನೀವು ಮಾಡ್ಬೋದು. ಎಣ್ಣೆ ಕಡಿಮೆ ಆಗ್ತಾ ಆಗ್ತಾ ನೋಡಿ ಆ ಕ್ರಿಸ್ಪಿನೆಸ್ ಹೇಗೆ ಕಾಣ್ತಿದೆ ಅಂತ ಹೇಳಿಬಿಟ್ಟು ವಡೆಯಲ್ಲಿ. ಆದರೆ ಇದು ಬಿಸಿ ತಿನ್ನೋದಕ್ಕಾಗೋದಿಲ್ಲ, ಸ್ವಲ್ಪ ಆರಿದ ಮೇಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಟೀ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ರೆಡಿ ಇದೆ.
ಹ್ಞೂ ಹ್ಞೂ.
ನೋಡ್ಬೋದು ಮದ್ದೂರು ವಡೆ ರೆಡಿ ಇದೆ. ಈಗ ಒಂದು ಸ್ವಲ್ಪ ಬಿಸಿನೇ ಇದೆ, ಆದ್ರೂ ಟೇಸ್ಟ್ ಮಾಡೋಕ್ಕೆ ನಾಲಿಗೆ ಹಾತೊರಿತಾ ಇದೆ,
ಚಡಪಡಿಸುತ್ತಿದೆ.
ಚಡಪಡಿಸುತ್ತಿದೆ. ಹಾಗಾಗಿ ಬೇಗ ಎತ್ಕೊಂಬಂದ್ಬಿಟ್ಟೆ ಪ್ಲೇಟಲ್ಲಿ. ಸೊ ಈಗ ಒಂದನ್ನು ಮುರಿದು ತೋರಿಸ್ತೀನಿ ನೋಡಿ.
ನೋಡಿ, ಇನ್ನು ಸ್ವಲ್ಪ ಆರಬೇಕು, ಕೈಗೆ ಬಿಸಿ ತಾಕ್ತಾ ಇದೆ. ಟೇಸ್ಟ್ ಮಾಡಿಬಿಡೋಣ. ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಮದ್ದೂರು ವಡೆ ಎಲ್ಲ ಮಾಡಾಗಿದೆ ನೋಡಿ, ಇನ್ನೂ ಜಾಸ್ತಿನೇ ಆಗಿದೆ. ಸೊ ಈ ತವದಲ್ಲಿ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಜೋಡಿಸಿದ್ದೀನಿ.